ಚನ್ನಪಟ್ಟಣದಲ್ಲಿಯೇ ಬೈ ಎಲೆಕ್ಷನ್ ರಂಗೇರ್ತಾ ಇದೆ. ಒಂದೇ ವಾರದಲ್ಲಿ ಎರಡನೇ ಬಾರಿಗೆ ಡಿಕೆಶಿ ಚನ್ನಪಟ್ಟಣ ಪ್ರವಾಸ ಮಾಡ್ತಾ ಇದ್ದಾರೆ. ಇವತ್ತು ಚನ್ನಪಟ್ಟಣದಲ್ಲಿ ಡಿಕೆಶಿ ಜನಸ್ಪಂದನ ಕಾರ್ಯಕ್ರಮ. ಬುಧವಾರ ಟೆಂಪಲ್ ರನ್ ಮಾಡಿದ್ರು, 14 ದೇವಸ್ಥಾನಗಳಿಗೆ ಭೇಟಿ ಕೊಟ್ಟಿದ್ರು. ಇವತ್ತಿನಿಂದ ಬೈ ಎಲೆಕ್ಷನ್ಗೆ ಗ್ರೌಂಡ್ ವರ್ಕ್ ಆರಂಭ ಮಾಡ್ತಾರಾ? ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ಡಿಕೆಶಿ ಅಥವಾ ಡಿಕೆ ಸುರೇಶ್ ಯಾರು ಯಾರ ಅಖಾಡಕ್ಕಿಳಿತಾರೆ? ಲೋಕಸಭೆ ಸೋಲಿನ ಸೇಡು ತೀರಿಸ್ಕೊಳ್ಳೋದಕ್ಕೆ ರಣತಂತ್ರ ಆರಂಭಿಸಿದ್ರ? ನಿನ್ನೆ ಚನ್ನಪಟ್ಟಣಕ್ಕೆ ಎಚ್ಡಿಕೆ ಭೇಟಿ ಬೆನ್ನಲ್ಲೇ ಇವತ್ತು ಡಿಕೆಶಿ ಜನಸ್ಪಂದನ ಕಾರ್ಯಕ್ರಮದ ಮೂಲಕ ಎಂಟ್ರಿ ಕೊಡ್ತಾ ಇದ್ದಾರೆ.
ಇಲ್ಲಿ ನನ್ನ ಬೆಳೆಸಿರ್ತಕ್ಕಂಥ ಈ ಜಿಲ್ಲೆಯ ಜನರ ಮುಂದೆಯಿಂದ ರಾಜ್ಯದ ಜನತೆಗೆ ಹೇಳ್ತೇನೆ, ನಾನು ಎಲ್ಲೇ ಇದ್ದರೂ ನನ್ನ ಹೃದಯ, ನನ್ನ ಮನಸ್ಸು. ಯಾಕೆಂದ್ರೆ ಪಾಪ ಮೊನ್ನೆ ಯಾರೋ ಬಂದು ಹೇಳಿದ್ದ ನಮ್ಮ ಪಕ್ಕದವರು, ಕನಕಪುರದವರು, ಎಂಥದ್ದು ಚನ್ನಪಟ್ಟಣವೇ ನನ್ನ ಜೀವ ಅಂತ ಹೇಳಿ. ಜನ ಈಗ ಹೊಸದಾಗಿ ಜೀವ ಶುರು ಆಗ್ಬಿಟ್ಟಿದೆ ಚನ್ನಪಟ್ಟಣದ ಬಗ್ಗೆ. ಇಷ್ಟು ದಿವಸ ಎಲ್ಲಿ ಹೋಗಿದ್ರು? ಕಳೆದ 1.25 ವರ್ಷದಿಂದ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಏನಾದ್ರು ಒಂದಿನ ಚನ್ನಪಟ್ಟಣಕ್ಕೆ ಬಂದು ಏನು ಕಷ್ಟ ಚನ್ನಪಟ್ಟಣದಲ್ಲಿ ಕೆಲಸ ಏನಾಗಬೇಕು ಅಂತ ಯಾರಾದ್ರೂ ಬಂದು ಕೇಳಿದ್ರ? ಇಲ್ಲ ಪಾಪ, ಅದು ಎಂಥದ್ದು ಜನಸಂಪರ್ಕ ಅಂತ ಬೇರೆ ಮಾಡೋದಿಲ್ಲ ಅವ್ರ ತಮ್ಮ ಲೋಕಸಭಾ ಸದಸ್ಯರು. ಯಾವುದಾದ್ರೂ ಊರಲ್ಲಿ ಏನಾದರೂ ಸ್ಕೂಲ್ ಕಟ್ಟಡ ಕಟ್ಟಬೇಕು, ಇಲ್ಲ ಆಸ್ಪತ್ರೆ ಕಟ್ಟಬೇಕು, ಇಲ್ಲ ಏನಾದರೂ ಕೆಲಸ ಆಗಬೇಕು ಅಂತ ಹೇಳಿ ನಿಮ್ಮ ಹತ್ರ ಬಂದು ಕೇಳಿ ಏನಾದರೂ ಕೆಲಸ ಮಾಡಿದ್ರು. ನನ್ನ ಮಕ್ಕಳು ಸಮಾನ, ನನ್ನ ಹೆಣ್ಮಕ್ಳು ಇಲ್ಲಿ ಕೂತಿದ್ದೀರಿ, ನಿಮ್ಮ ಕಾಲೇಜು ಕಟ್ಸಿದೀವಲ್ಲ ಇಲ್ಲಿ ಚನ್ನಪಟ್ಟಣದಲ್ಲಿ ಮುಖ್ಯಮಂತ್ರಿ ಆದ ನಂತರ.
ಪ್ರಶಾಂತ್, ಚನ್ನಪಟ್ಟಣ ಅಖಾಡ I think on fire ಇದೆ ಅನ್ಸುತ್ತೆ.
ಅಲ್ಲ ನೋಡಿ, the next big thing in Karnataka politics is ಚನ್ನಪಟ್ಟಣದ ಚುನಾವಣೆ. ಯಾಕಂದರೆ ಕುಮಾರಸ್ವಾಮಿ ಅದನ್ನು ತೆರವುಗೊಳಿಸಿದ ನಂತರ DK Shivakumar ಶತಾಯಗತಾಯ ಅಲ್ಲಿ ಕಾಂಗ್ರೆಸ್ಸನ್ನು ಗೆಲ್ಲಿಸಬೇಕು. ತಾನು ನಿಲ್ತಾರೋ, ಸಹೋದರ ನಿಲ್ಲಿಸ್ತಾರೋ, ಯಾರಾದರೂ ಅನ್ಎಕ್ಸ್ಪೆಕ್ಟೆಡ್ಲಿ ಯಾರಾದರೂ ಸರ್ಪ್ರೈಸ್ ಕ್ಯಾಂಡಿಡೇಟ್ ಅಂತ ತರ್ತಾರೋ ಸ್ಪಷ್ಟತೆ ಇಲ್ಲ. ಆದರೆ DK Shivakumar Bengaluru ಗ್ರಾಮಾಂತರದ ಸೋಲಿನ ಸೇಡನ್ನು ಚನ್ನಪಟ್ಟಣದಲ್ಲಿ ತೀರಿಸ್ಕೊಳ್ಬೇಕು ಅಂತಕ್ಕಂಥ ಹರಸಾಹಸವನ್ನು, ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಇನ್ನೊಂದು ಕಡೆ HD Kumaraswamy ಅವ್ರಿಗೂ ಕೂಡ 23ರ ಸೋಲು ಮತ್ತು 24ರ ಗೆಲುವಿನ ಕಾರಣ ಕುಮಾರಸ್ವಾಮಿ. 24ರ ಗೆಲುವಿನ ನಂತರ, ಲೋಕಸಭಾ ಚುನಾವಣೆಯ ಗೆಲುವಿನ ನಂತರ ಅವರು ಚನ್ನಪಟ್ಟಣದಲ್ಲಿ ಗೆದ್ದು ತೋರಿಸ್ಬೇಕು. BJP ಮತ್ತು JDSಗೂ ಕೂಡ ಅದೊಂದು ಅಗ್ನಿ ಪರೀಕ್ಷೆ.
ಜೊತೆಗೆ ಇನ್ನೊಂದು ದ್ವಂದ್ವವೂ ಕೂಡ ಇದೆ ಭಾವನಾ, ಯಾರು ಕ್ಯಾಂಡಿಡೇಟ್ ಮಾಡಬೇಕು ಅಂತ. ಈಗ CP Yogeshwar ಅಂದರೆ ನನಗನ್ಸುತ್ತೆ ಒಂದೊಂದು ಸಲ ಡಾಕ್ಟರ್ ಮಂಜುನಾಥ್ BJPಯ ಕ್ಯಾಂಡಿಡೇಟ್ ಆಗಿದ್ದು ಒಂದು ರೀತಿ DK Shivakumar ಮತ್ತು DK ಬ್ರದರ್ಸ್ರನ್ನು ಇಕ್ಕಳದಲ್ಲಿ ಸಿಲುಕಿಸ್ತು. ಯಾಕಂದರೆ ದೇವೇಗೌಡರ ಅಳಿಯ BJPಯ ಟಿಕೆಟು, ಒಂದು ಕಡೆ JDSನವರು ಕೆಲಸ ಮಾಡ್ತಾರೆ, ಇನ್ನೊಂದು ಕಡೆ BJPಯವರು ಕೆಲಸ ಮಾಡ್ತಾರೆ.
ಬಿಜೆಪಿನ.
DK Suresh ಸೋತು ಹೋದರು. CP ಯೋಗೇಶ್ವರರನ್ನ JDS ticket ಮೇಲೆ ಇಳಿಸ್ತಾರಾ ಅಂತಕ್ಕಂಥ ಚರ್ಚೆಗಳು ಕೂಡ ನಡೆದಿವೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಈಗ not horses mouth ಕೇಳಿಲ್ಲ, ಬಟ್ ಹೊರಗಡೆಯಿಂದ ಆ ರೀತಿಯ ಚರ್ಚೆಗಳು ನಡೀತಾ ಇವೆ.
ಹ್ಮ್
ತೀರ್ಮಾನವನ್ನು ಇನ್ನೂ ತೆಗೆದುಕೊಂಡಿಲ್ಲ. ಯಾಕಂದರೆ CP Yogeshwar ಒಂದು ವೇಳೆ JDS candidate ಆದರೆ JDSನ ಮತಗಳು ಬಂದೇ ಬರ್ತವೆ, ಜೊತೆಗೆ CP ಯೋಗೇಶ್ವರರ ವೈಯಕ್ತಿಕ ಮತಗಳು ಕೂಡ ಇವೆ. He will be a formidable candidate.
ಹ್ಮ್
ಅದಕ್ಕೆ CP Yogeshwar ಒಪ್ತಾರಾ, ಕುಮಾರಸ್ವಾಮಿ ಒಪ್ತಾರಾ, ಇದು ಮುಂದಿನ ಪ್ರಶ್ನೆ. ಆದರೆ ಆ ರೀತಿಯ ಒಂದು ಪ್ರಪೋಸಲ್ BJP ಕಡೆಯಿಂದಲೂ ಕೂಡ ಬರ್ತಾ ಇದೆ ಅಂತಕ್ಕಂಥದ್ದು ಕೇಳ್ಪಟ್ಟಿದ್ದೀನಿ. ಯಾಕಂದರೆ CP Yogeshwar ಮತ್ತು ಯಡಿಯೂರಪ್ಪನವರ ನಡುವಿನ ಸಂಬಂಧಗಳು ಅಷ್ಟಕ್ಕಷ್ಟೇ. ಹೀಗಾಗಿ BJPಯ ಟಿಕೆಟ್ ಮೇಲೆ ನಿಂತರೆ ಭಾಳ ದೊಡ್ಡ ಲಾಭ ಏನು CP Yogeshwar ಚನ್ನಪಟ್ಟಣದಲ್ಲಿ ಆಗಲ್ಲ. ಯಾಕಂದರೆ BJPಯ ಪರಂಪರಾಗತ ಮತಗಳು ಏನು ಇಲ್ಲೇ ಇಲ್ಲ ನನ್ನ ಪ್ರಕಾರ.
ಓನ್ಲಿ ಯೋಗೇಶ್ವರ್, ಅಲ್ಲಿ ಯೋಗೇಶ್ವರ್ ಮತ ಅಷ್ಟೇ ಇರೋದು.
5,000 10,000 ಇರ್ಬೋದೇನೋ ಭಾಳ ಅಂದರೆ. CP Yogeshwar ಮತ ಇದೆ, JDSನ ಮತ ಇದೆ, ಕಾಂಗ್ರೆಸ್ನ ಮತ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಕಾರಣದಿಂದ CP Yogeshwar JDSನಿಂದ ನಿಂತರೆ ಏನಾಗುತ್ತೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಆದರೆ ಕುಮಾರಸ್ವಾಮಿಯವರ ಮನಸ್ಸಿನಲ್ಲಿ ಏನಿದೆ ಅಂತಕ್ಕಂಥದ್ದು ಸ್ಪಷ್ಟ ಆಗ್ತಾ ಇಲ್ಲ. ಅವ್ರಿಗೆ ಇಲ್ಲ, ನಾನು ನಿಖಿಲನ್ನು ತಂದು ಮತ್ತೊಮ್ಮೆ ಪ್ರಯತ್ನ ಪಡಬೇಕು ಅಂತಕ್ಕಂಥದ್ದಿದೆ. ಮೂರನೇ ಬಾರಿ ಅಲ್ಲೊಂದು ರಿಸ್ಕು ಇದೆ. ಗೆದ್ದರೆ ನಿಖಿಲ್ ಕುಮಾರಸ್ವಾಮಿ ಕರ್ನಾಟಕದ ರಾಜಕಾರಣದಲ್ಲಿ, ಒಕ್ಕಲಿಗರ ರಾಜಕಾರಣದಲ್ಲಿ ಒಂದು ಸ್ಟ್ಯಾಂಡ್ ಆಗ್ತಾರೆ. ಸೋತ್ರೆ ನಿಖಿಲ್ ಕುಮಾರಸ್ವಾಮಿ ಒಂದು ರೀತಿಯ ಬ್ಯಾಡ್ ಲಕ್ ಅನ್ನುವ ರೀತಿಯಲ್ಲಿ ಮುಂದುವರಿತಾ ಹೋಗುತ್ತೆ. ಯಾಕಂದರೆ ಎರಡು ಬಾರಿ ಸೋತಿದ್ದಾರೆ ಅಂತಕ್ಕಂಥದ್ದು.
ಹೌದು,
ಆ ಕಾರಣದಿಂದ ಈಗ DK Shivakumar ಓಡಾಡ್ತಾ ಇರಲಿಕ್ಕೆ ಕಾರಣ ಏನು ಅಂತಕ್ಕಂಥದ್ದು ನೋಡಿದಾಗ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನಿಖಿಲ್ ಕುಮಾರಸ್ವಾಮಿಯವ್ರನ್ನ ನಿಲ್ಲಿಸಿದರೆ ಕಾಂಗ್ರೆಸ್ ಮತ್ತು ಒಂದು ಮೂರು ಪಕ್ಷಗಳ ನಡುವೆ ಮತಗಳು ಒಡೆದು ಹೋಗ್ತವೆ ಅಂತಕ್ಕಂಥದ್ದು ಕೂಡ ಕಾಂಗ್ರೆಸ್ನ ಪ್ರಯತ್ನ ಇರಬಹುದು ಅಂತ ಅನಿಸುತ್ತೆ. ಒಂದು ವೇಳೆ ನಿಖಿಲ್ಗೆ ಟಿಕೆಟ್ ಕೊಟ್ಟರೆ CP Yogeshwar ಏನು ಮಾಡ್ತಾರೆ?
ಕರೆಕ್ಟ್.
ಯಾಕಂದರೆ ಈಗ BJP JDS ಮೈತ್ರಿ ಯೋಗೇಶ್ವರ್ ಕಾರಣದಿಂದ ಒಡೆದು ಹೋಗ್ಬಿಡುತ್ತೆ ಅಂತ ನನಗನ್ನಿಸ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಪರಿಸ್ಥಿತಿಯಲ್ಲಿ ಒಂದು ವೇಳೆ ನಿಖಿಲ್ ಕುಮಾರಸ್ವಾಮಿಯವರನ್ನೇ ಕುಮಾರಸ್ವಾಮಿ ನಿಲ್ಲಿಸಿದರೆ CP ಯೋಗೇಶ್ವರ್ಗೆ ಕಾಂಗ್ರೆಸ್ಗೆ ಹೋಗೋದು ಬಿಟ್ಟು ಬೇರೆ ಚಾನ್ಸ್ ಅವಕಾಶ ಇದೆ ಅಂತ ನನಗನ್ನಿಸ್ತಾ ಇಲ್ಲ. ಆ ಕಾರಣದಿಂದ this is very interesting ಚುನಾವಣೆ ಭವನ. ಒಂದು ಕಡೆ ನಿಖಿಲ್ ಕುಮಾರಸ್ವಾಮಿಯವರನ್ನು ಕುಮಾರಸ್ವಾಮಿ ಸೆಟ್ ಮಾಡಬೇಕು, ಒಂದ್ಸಲ CP Yogeshwar ವಿಧಾನಸಭೆಯಲ್ಲಿ ಸೋತು ವಿಧಾನ ಪರಿಷತ್ನಲ್ಲಿದ್ದಾರೆ, ಅವ್ರು ವಿಧಾನಸಭೆಗೆ ಬರಬೇಕು ಅನ್ನೋ ಪ್ರಯತ್ನ ಪಡ್ತಾ ಇದ್ದಾರೆ. ಇನ್ನೊಂದು ಕಡೆ DK ಶಿವಕುಮಾರ್ಗೆ ಟ್ವಿನ್ ಆಬ್ಜೆಕ್ಟಿವ್ಸ್ ಇವೆ. DK ಸುರೇಶ್ರನ್ನು ಪೊಲಿಟಿಕಲಿ ಅಕಾಮಿಡೇಟ್ ಮಾಡಬೇಕು ಬೆಂಗಳೂರು ಗ್ರಾಮಾಂತರದ ಸೋಲಿನ ನಂತರ, ಜೊತೆಗೆ ತಾನು ಒಕ್ಕಲಿಗರ ನಾಯಕ ಅಂತಕ್ಕಂಥದ್ದನ್ನು ಇನ್ನೊಮ್ಮೆ ಪ್ರೂವ್ ಮಾಡ್ಕೊಳ್ಳೋ ಅವಶ್ಯಕತೆ ಅವ್ರಿಗೆ ಬಂದಿದೆ.
ಹ್ಮ್ ಹ್ಮ್
ಯಾಕೆಂದರೆ ಒಕ್ಕಲಿಗರ ರಾಜಕಾರಣದಲ್ಲಿ 23ಕ್ಕೆ ಅವರು ಒಂದು ರೀತಿಯ ಎಜ್ಜನ್ನು ತೆಗೆದುಕೊಂಡಿದ್ದರು. 24ಕ್ಕೆ ಆ ಎಜ್ ಅಗೇನ್ ಕುಮಾರಸ್ವಾಮಿ ಬಳಿ ಬಂದಿದೆ. ಈಗ ಡಿ ಕೆ ಶಿವಕುಮಾರ್ಗೆ ಆ ಮತ್ತೊಮ್ಮೆ ಎಜ್ ಸಿಗತ್ತಾ? ಅವರ ಮುಖ್ಯಮಂತ್ರಿಯ ಹಾದಿಯಲ್ಲಿ ಚನ್ನಪಟ್ಟಣದ ಸ್ಟಾಪ್ ಬರುತ್ತೆ. ಬೆಂಗಳೂರು ಗ್ರಾಮಾಂತರದ ಒಂದು ಸ್ಟಾಪ್ ಬಂದಿತ್ತು, ಅಲ್ಲಿ ಅವ್ರಿಗೆ ಬಸ್ ಹತ್ತಲಿಕ್ಕೆ ಆಗಲಿಲ್ಲ. ಈಗ ಅವ್ರು ಚನ್ನಪಟ್ಟಣಕ್ಕೆ ಹೋಗಿ ಬಸ್ ಹತ್ತಬೇಕು. ಬಸ್ ಹತ್ತಲಿಕ್ಕೆ ಸಾಧ್ಯ ಆಗುತ್ತಾ? ಕುಮಾರಸ್ವಾಮಿ ಮಗನನ್ನು ಬಸ್ ಹತ್ತಿಸ್ಲಿಕ್ಕೆ ಸಾಧ್ಯ ಆಗುತ್ತಾ? ಅಲ್ಲಿ ಸಿ ಪಿ ಯೋಗೀಶ್ವರ್ ಕೂಡ ಬಸ್ ಸ್ಟ್ಯಾಂಡ್ನಲ್ಲಿ ನಿಂತಿದ್ದಾರೆ. ಹೀಗಾಗಿ ಈ ಚನ್ನಪಟ್ಟಣದ ಬಸ್ ಸ್ಟ್ಯಾಂಡ್ ಏನಿದೆ ಅಲ್ಲಿ ಯಾರು ಬಸ್ ಹತ್ತಾರೆ? ಮೂರರಲ್ಲಿ ಒಬ್ಬರೇ ಬಸ್ ಹತ್ಬೋದು, ಅವ್ರು ಯಾರು ಬಸ್ ಹತ್ತಾರೆ ಅನ್ನೋದು very crucial and very important for Karnataka politics ಅಂತ ಅನಿಸುತ್ತೆ ಭಾವನಾ.
ರೈಟ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.